ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ Parva TV. ನಾನು ನಿಮ್ಮ ನಾರಾಯಣ ಸ್ವಾಮಿ. ಈ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಒಬ್ಬರು ಅತಿಥಿ ಇದ್ದಾರೆ. ಅವರು ಸುಮಾರು 58 ಗಂಟೆಗಳ ಕಾಲ ಆಂಗ್ಲ ಭಾಷೆಯಲ್ಲಿ ಬೋಧನೆ ಮಾಡಿ ದಾಖಲೆ ನಿರ್ಮಿಸಿರುವ ನಮ್ಮ ಮಂಡ್ಯದ ಕುವರ ಜನಾರ್ದನ್ ಕೊಂಡ್ಲಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಜನ್ಮಸ್ಥಳ ಹಾಗೆ ತಾವು ಓದಿದಂಥ ಶಾಲೆಯ ವಿವರಗಳನ್ನ ವೀಕ್ಷಕರಿಗೆ ತಿಳಿಸಿ.
ಸರ್, ನಾನು ಬೇಸಿಕಲಿ ಮಂಡ್ಯ ಗಾಂಧಿನಗರದಲ್ಲಿ ಹುಟ್ಟಿ ಬೆಳೆದವನು. ಪ್ರಾಥಮಿಕ ಪಾಠಶಾಲೆನೇ ಇಲ್ಲಿ ಗಾಂಧಿನಗರ ಫಸ್ಟ್ ಕ್ಲಾಸಲ್ಲಿ ಶೆಡ್ ಸ್ಕೂಲ್ ಅಂತಿತ್ತು. ಈಗ ಅದು ಬಿಲ್ಡಿಂಗ್ ಆಗಿದೆ. ಅಲ್ಲಿ ಪ್ರಾಥಮಿಕ ಪಾಠಶಾಲೆನ ಅಲ್ಲಿ ಓದಿದೆ.
ತಮ್ಮ ಪಾಠಶಾಲೆ, ಪ್ರಾಥಮಿಕ ಪಾಠಶಾಲೆ ನಂತರ ಪ್ರೌಢಶಾಲೆ?
ಪ್ರೌಢಶಾಲೆನ ಮುನ್ಸಿಪಲ್ ಹೈಸ್ಕೂಲ್ ಅಂತಿದೆಯಲ್ಲ, ಆ ಸ್ಟೇಡಿಯಂ ಪಕ್ಕ, ಅಲ್ಲಿ ನಾನು ಹೈಸ್ಕೂಲ್ ಮುಗಿಸ್ಕೊಂಡು ಅಲ್ಲೇ ಸಂಯುಕ್ತ ಪದವಿ ಪೂರ್ವ ಕಾಲೇಜಿತ್ತು, ಅಲ್ಲಿ ಕಾಲೇಜ್ ಮುಗಿಸ್ಕೊಂಡೆ.
ಆ ಪ್ರಾಥಮಿಕ ಪ್ರಥಮ ಕಾಲೇಜು ಮುಗಿಸಿದ ನಂತರ ತಮ್ಮ ವಿದ್ಯಾಭ್ಯಾಸ, ಮುಂದುವರೆದ ವಿದ್ಯಾಭ್ಯಾಸ ಎಲ್ಲ ಆಯಿತು?
ಇದು ಡಿಗ್ರಿಗೆಲ್ಲ ನಾನು ಗೌರ್ಮೆಂಟ್ ಬಾಯ್ಸ್ ಸ್ಕೂಲ್ ಕಾಲೇಜ್ಗೆ ಹೋದೆ. ಅಲ್ಲಿ ಡಿಗ್ರಿ ಮುಗಿಸ್ಕೊಂಡು ಮಾನಸ ಗಂಗೋತ್ರಿ MA ಮಾಡಲಿಕ್ಕೆ ಹೋದೆ. ಅಲ್ಲಿ ಮುಗಿಸ್ಕೊಂಡು ಮತ್ತೆ ಮಂಡ್ಯಕ್ಕೆ ಬಂದು ಶಂಕರೇಗೌಡ ಕಾಲೇಜಿನಲ್ಲಿ B.Ed ಪದವಿ ಮುಗಿಸಿ ನಂತರ ಮತ್ತೆ ಗಂಗೋತ್ರಿಗೆ ಹೋಗಿ M.Ed ಮುಗಿಸ್ಕೊಂಡು ಬಂದೆ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999. ತಮ್ಮ ಎಲ್ಲ ವಿದ್ಯಾಭ್ಯಾಸ ಮುಗಿದ ನಂತರ ತಮ್ಮ ಕಾಯಕಕ್ಕೆ ಯಾವ ರೀತಿ ತೊಡಗಿಸ್ಕೊಂಡ್ರಿ?
ನಾನು ಟೀಚರ್ ಆಗಬೇಕು ಅಂತಲೇ ತುಂಬ ಆಸೆ ಪಟ್ಟವನು. ಮೊದಲಿಗೆ 1991, 92, 93ನೇ ಸಾಲಿನಲ್ಲಿ ಈ ಕಾರಸವಾಡಿ ರೋಡಲ್ಲಿ ಜೀವನ್ ಜ್ಯೋತಿ ಸ್ಕೂಲ್ ಅಂತಿದೆ, ಅಲ್ಲಿ ಫಸ್ಟು ನಾನು ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡಿದೆ. ತದನಂತರ ನಾನು ಈ ಸರಳಪ್ಪ ಚಿತ್ರ ಇದೆಯಲ್ಲ,
ಸಂಗಪ್ಪ ಚಿತ್ರ,
ಸಂಗಪ್ಪ ಚಿತ್ರ, ಅಲ್ಲಿ ನಾನು ಅಲ್ಲೊಂದು 3 ವರ್ಷ ಕೆಲಸ ಮಾಡಿ ನಂತರ ಕೊತ್ತತ್ತಿ ವಿದ್ಯಾಗಣಪತಿ ಸ್ಕೂಲ್ಗೆ ಹೋದೆ. ಅಲ್ಲಿ 1999ರಿಂದ 2021ವರೆಗೆ ಸುಮಾರು 21 ವರ್ಷಗಳ ಕಾಲ ಅಲ್ಲಿ ಸೇವೆ ಮಾಡಿ ಈಗ ರಿಟೈರ್ಡ್ ಆಗಿದ್ದೀನಿ.
ನಿವೃತ್ತಿ ಹೊಂದಿದ್ರಿ.
ಹಾಂ, ಹೌದೌದು.
ಇದರ ನಡುವೆ ತಾವು ಕಿರುತೆರೆಯಲ್ಲೂ ಕೂಡ ಕಾಣಿಸ್ಕೊಂಡಿದ್ರಿ ಅಂತ ನಾವು ಕೇಳ್ಪಟ್ಟಿದ್ದೀವಿ.
ಹೌದು ಸರ್. ಫಸ್ಟ್ ನಾನು ನಾಟಕಗಳನ್ನ ಆಡ್ತಾ ಹೋದೆ. ನಾಟಕಗಳು ಬರೆಯೋದು, ನಾಟಕಗಳನ್ನ ಆಡಿಸ್ತಾ ಹೋಗೋದು. ಮೊದಲು ನಾನು 83, 84ರಲ್ಲಿ ನಮ್ಮ ಕನ್ನಡಿಗರು ಅಂತೇಳಿ ಒಂದು ಕನ್ನಡ ನಾಟಕನ ಬರೆದೆ, ಭಾಷೆ ಮೇಲೆ. ಬೇರೆ ಭಾಷಿಗರು ನಮ್ಮ ಕನ್ನಡ ಭಾಷೆ ಮೇಲೆ ಹೇಗೆ ಆಕ್ರಮಣವನ್ನು ಮಾಡ್ತಿದ್ದಾರೆ ಅಂತೇಳಿ ಮಾಡಿ ಅದನ್ನು ಆ ನಾಟಕವನ್ನು ರಾಜ್ಯ ಮಟ್ಟ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿಗಳು ಕೂಡ ಬಂತು, 100 ಪ್ರದರ್ಶನ ಕೂಡ ಕಾಣ್ತು.
ನೀವು ನಾಟಕಗಳ ಅಭಿನಯಿಸಿದ್ರಿ, ಅದಾದ ನಂತರ ಕಿರುತೆರೆಗೆ ಬಂದ್ರೆ, ನಾಟಕದ ನಂತರ ಕಿರುತೆರೆಗೆ ಬಂದಿದ್ರಿ?
ಇಲ್ಲ, ನಾಟಕಗಳು ಹಾಡ್ತಾ ಹಾಡ್ತಾ ಕಾಲೇಜ್ ದಿನಗಳಲ್ಲೇ ನಾಟಕಗಳನ್ನ ಹಾಡ್ತಾ ಬಂದವರು. ನಂತರ ನಾನು ಆಮೇಲೆ ಸ್ಕೂಲ್ ದಿನಗಳಲ್ಲಿ ನಾನು ಟೀಚರ್ಸ್ ಕೋಟದಲ್ಲಿ ನೀನಾಸಂಗೆ ಹೋದೆ. ನೀನಾಸಂಗೆ ಹೋಗಿ ಅಲ್ಲೊಂದು 8 ತಿಂಗಳು ಟ್ರೈನ್ ಅಪ್ ಮಾಡ್ಕೊಂಡು ಬಂದಮೇಲೆ ನಾನು ಮತ್ತೆ ಮಕ್ಕಳಿಗೋಸ್ಕರ ನಾಟಕಗಳನ್ನ ಆಡಿಸ್ತಾ ಬಂದೆ.
ಅಂದ್ರೆ ನೀವು ಹೇಳ್ತಾ ಇರೋದು ರಂಗ ತರಬೇತಿ ಶಿಬಿರನ ನೀನಾಸಂನಲ್ಲಿ ಕಲ್ತ್ರಿ ಅಂತ?
ಹೌದೌದು, ನಾನು ಬೇಸಿಕಲಿ ಅಲ್ಲೇ ಕಲ್ತದ್ದು.
ಅದು ಕಲ್ತು ಬಂದ ನಂತರ ನೀವು ರಂಗನಟನೆ ತಲುಪಿ ತಿರ್ಗಾ ಕಿರುತೆರೆಯಲ್ಲಿ ಕೂಡ ಅಭಿನಯ ಮಾಡಿದ್ರಿ.
ಹೌದು. ಹೌದು ಹೌದು, ಅಭಿನಯ ಮಾಡ್ತಾ ಬಂದೆ.
ಹೌದು, ಅಭಿನಯ ಮಾಡ್ತಾರೆ.
ಇದ್ರ ಜೊತೆಗೆ ನೀವು ರಂಗ ತರಬೇತಿ ಮತ್ತೆ ಕಿರುತೆರೆ ಎಲ್ಲ ಮುಗಿಸಿದ ನಂತರ ನೀವು ಕಿರುಚಿತ್ರಗಳನ್ನು ಕೂಡ ನೀವು ನಿರ್ಮಾಣ ಮಾಡಿದ್ರಿ ಅಂತ ಕೇಳ್ಪಟ್ಟಿದ್ದೀವಿ.
ಹ್ಞೂ. ಹೌದೌದು, ನಾನು ಕಿರುಚಿತ್ರಗಳನ್ನು ಮಾಡೋಕ್ಕೆ ಮುಂಚೆ ನಾಟಕಗಳು ಬೇಸಿಕ್, ನನಗೆ ಬೇಸಿಕ್ ನಾಟಕಗಳನ್ನು ಕಲಿಸ್ತುವಂಥ ಸಂದರ್ಭದಲ್ಲಿ ನಾನು ಕನ್ನಡ ಮೀಡಿಯಂ ನಾಟಕಗಳನ್ನ ಆಡಿಸ್ತಾ ಇದ್ದೆ. ನಂತರ ಇಂಗ್ಲೀಷ್ ತುಂಬ ಕಷ್ಟ ಅಂತ ಬಂದಾಗ ಅವುಗಳನ್ನು ಗ್ರಾಮರ್ಗಳಲ್ಲೆಲ್ಲನೂ ಸುಲಭ ಮಾಡಲಿಕ್ಕೆ ಹಾಡುಗಳನ್ನು ಕಟ್ಕೋತಾ ಬಂದೆ. ಪ್ರಿಪೋಷನು, ಕಂಜಂಕ್ಷನು, ವರ್ಬು, ಅಡ್ವರ್ಬು, ನೌನು ಇವನ್ನೆಲ್ಲ ಹಾಡುಗಳ ಮೂಲಕ ಮಕ್ಕಳು ಕಲಿಸ್ತಾ ಬಂದೆ. ಮಕ್ಕಳು ಈಸಿಯಾಗಿ ಕಲಿತಾ ಬಂದು.
ತಾವು ಎಲ್ಲ ಹೇಳಿದ್ರಿ, ವರ್ಬು ಅಡ್ವರ್ಬು ಇವೆಲ್ಲ ಹೇಳಿದ್ರಿ.
ಹೌದು.
ಹೌದು.
ಜೊತೆಗೆ ಈ ಒಂದು ದಾಖಲೆ ಮಾಡಿದ್ರಿ.
ಹ್ಞೂ. ಹೌದು.
ಹೌದು.
ನಮ್ಮ ವೀಕ್ಷಕರಿಗೆ ನಾನು ಮೊದಲೇ ಹೇಳಿದೆ, 58 ಗಂಟೆಗಳ ಕಾಲ
ಹೌದು.
ಹೌದು
ನೀವು ನಿರಂತರವಾಗಿ ಆಂಗ್ಲ ಭಾಷೆಯಲ್ಲಿ ಬೋಧನೆ ಮಾಡಿದಿರಿ. ಅದು ಹೇಗೆ ಸಾಧ್ಯ ಆಯಿತು, ಹಾಗೆ ಎಲ್ಲಿ ಮಾಡಿದ್ರಿ?
ಸರ್, ಅದು ನನ್ನ ಒಂದು ಏನು ಅಂದರೆ ಈ ಇದು ಮಂಗಳೂರಿನಲ್ಲಿ ಒಬ್ಬ ಲೆಕ್ಚರರು 52 ಗಂಟೆಗಳ ಪಾಠ ಮಾಡಿ ದಾಖಲೆ ಮಾಡಿದರು. ನನಗನ್ನಿಸ್ತು, ನಾನು ಯಾಕೆ ಒಂದು ದಾಖಲೆ ಮಾಡಬಾರ್ದು 58 ಗಂಟೆಗಳ ಕಾಲ ಪಾಠ ಮಾಡಿ ಅಂತೇಳಿ ನಮ್ಮ ಮದ್ದೂರು ಪೂರ್ಣಪ್ರಜ್ಞಾ ಶಾಲೆಯ ಅನಂತೇಗೌಡರು ಮತ್ತು ಶ್ರೀಮತಿ ಕಸ್ತೂರಿ ಮೇಡಮ್ ಅವ್ರಿಗೆ ಹೇಳಿದಾಗ, ಸರ್ ನೀವು ಮಾಡಿ ಸರ್ ಅಂತೇಳಿ ಅವರು ನನಗೆ ತುಂಬ ಉತ್ಸಾಹವನ್ನು ತುಂಬಿದ್ರು. ತದನಂತರ ಅವರೇ ಎಲ್ಲ ನಿಂತ್ಕೊಂಡು ಕೋಆಪ್ರೇಟ್ ಮಾಡಿ ಇಲ್ಲಿ ಗಾಂಧಿ ಮಂಡ್ಯದ ಹರ್ಡಿಕರ್ ಭವನದಲ್ಲಿ 58 ಗಂಟೆಗಳ ಪಾಠವನ್ನು ಮಾಡಿದೆ. ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಒಂದು ಬ್ಯಾಚು, ಮತ್ತು 2 ಗಂಟೆಯಿಂದ 6 ಗಂಟೆಗೆ ಒಂದು ಬ್ಯಾಚು, ಮತ್ತು 7 ಗಂಟೆಯಿಂದ 10 ಗಂಟೆಗೆ ಒಂದು ಬ್ಯಾಚು. ರಾತ್ರಿ ಎಲ್ಲ ನಮ್ಮ ವಿದ್ಯಾಗಣಪತಿ ಶಾಲೆ ಮಕ್ಕಳು ಕೂತ್ಕೊಳ್ತಿದ್ದು. ಹಾಗಾಗಿ 3 ದಿವಸ ನಾನು ಪಾಠ ಕಂಟಿನ್ಯೂಸ್ ಮಾಡಿದೆ.
ಹಾಗೆ ಎಷ್ಟು ವಿದ್ಯಾರ್ಥಿಗಳು ಆ ಒಂದು ಇದರಲ್ಲಿ
ಸುಮಾರು ಒಂದು 400 ಮಕ್ಕಳು ಅದನ್ನು ಅವಕಾಶವನ್ನು ಪಡ್ಕೊಂಡಿದ್ದಾರೆ.
ಈಗ ಆ ಸಾಧನೆ ಮಾಡಿದ್ರಲ್ಲ, ಆ ಸಾಧನೆಗೆ ಸ್ಫೂರ್ತಿ ಜೊತೆಗೆ ನಿಮ್ಮ ಬೆನ್ನೆಲುಬಾಗಿ ನಿಂತವ್ರು ಯಾರು?
ಹೌದು, ಅದೇ ಹೇಳಿದ್ನಲ್ಲ, ನನ್ನ ಸ್ನೇಹಿತರು ಮತ್ತು ಆ ಮದ್ದೂರಿನ ಪೂರ್ಣಪ್ರಜ್ಞಾ ಶಾಲೆ ಅನಂತೇಗೌಡರು ಮತ್ತು ಶ್ರೀಮತಿ ಕಸ್ತೂರಿ ಮೇಡಮ್ ಅವ್ರು ಇಲ್ಲದೇ ಇದ್ದರೆ ನಾನು ಸಾಧನೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಮತ್ತು ನಮ್ಮ ಕೊತ್ತತ್ತಿ ಸ್ಕೂಲ್ ಎಲ್ಲ ಮಾಸ್ಟರ್ಗಳು, ನಮ್ಮ ಅಧ್ಯಕ್ಷರಾದಂಥ ಅವರು ಇಲ್ಲ ಈಗ, ಪಟೇಲ್ KC Nagaraj ಅವರು, ನಮ್ಮ ಎಲ್ಲ ಮ್ಯಾನೇಜ್ಮೆಂಟವರು ಸಹಕರಿಸೋದಾಗಿ ಆ ದಾಖಲೆಯನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು.
ಅಂದರೆ ನೀವು ಹೇಳಿದ್ದು ನಿಮ್ಮ ಎಲ್ಲ ಬೆನ್ನೆಲುಬು ಆ ಒಂದು ಶಾಲೆ, ಅವರೆಲ್ಲ ಒಡನಾಡಿಗಳು ನಿಮಗೆ
ಹೌದು ಹೌದು ಹೌದು, ನಮಗೆ ಸಹಕಾರ ಕೊಟ್ಟರು.
ನೋಡಿ ವೀಕ್ಷಕರೇ, ನಿಜವಾಗ್ಲೂ ಕೂಡ ಅವರ ಈ ಒಂದು ಸಾಧನೆಗೆ ಹಲವಾರು ಜನರು ಸ್ಫೂರ್ತಿದಾಯಕವಾಗಿದ್ದಾರೆ. ಹಾಗೆ ನೀವು ಈ ಸಾಧನೆಯ ಜೊತೆಗೆ ಹಾಸ್ಯಲಾಸ್ಯ ಕಾರ್ಯಕ್ರಮಗಳನ್ನು ಕೂಡ ನಡೆಸ್ಕೊ ಬರ್ತಾ ಇದ್ರಿ ಅಂತ ನಾವು ಕೇಳ್ತೀವಿ.
ಹೌದೌದು. ನಾನು ಹಾಸ್ಯಲಾಸ್ಯನೇ ಯಾಕೆ ಮಾಡ್ತಾ ಬಂದೆ ಅಂದರೆ, ನನ್ನ ಕಂಡ್ರೆ ಎಲ್ಲರೂ ಸಾಕು, ಮಾಸ್ಟ್ರು ಬಂದು ನಗುಸ್ತಾರೆ ನಗುಸ್ತಾರೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಹಾಸ್ಯಲಾಸ್ಯಗಳನ್ನು ಮಾಡ್ತಾ ಸಮಯ ಸಿಕ್ಕಿದಾಗೆಲ್ಲ ಹೋಗ್ತಾಯಿದ್ವಿ. ಸುಮಾರು 1800 ಕಾರ್ಯಕ್ರಮಗಳನ್ನು ನಾನು ಮತ್ತು ಸತ್ಯ ಅವರಿಬ್ಬರು ಮಾಡ್ಕೊಂಡು ಬಂದಿದ್ದೀವಿ.
ಅದೇ ಮಂಡ್ಯ ಸತ್ಯ ಅಂತ ಹೇಳ್ತಾರಲ್ಲ.
ಮಂಡ್ಯ ಸತ್ಯ, ಮಂಡ್ಯ ಸತ್ಯವನ್ನು.
ಈಗ ಅಷ್ಟೆಲ್ಲ ಸಾಧನೆ ಹಾಸ್ಯಲಾಸ್ಯ ಕಾರ್ಯಕ್ರಮಗಳನ್ನು ನಡೆಸ್ಕೊಟ್ರಿ. ಅದೇ ರೀತಿ ನೀವು ಕಿರುಚಿತ್ರಗಳನ್ನು ಕೂಡ ನಿರ್ಮಾಣ, ನಿರ್ದೇಶನ, ಹಾಗೆ ನಟನೆ.
ಹೌದು. ನಾನು ನಾಟಕಗಳನ್ನು ಒಂದು ಪಾಠ ಮಾಡುವಂಥ ಸಂದರ್ಭದಲ್ಲಿ ಈ ಟೆಕ್ಸ್ಟೈಲ್ ಒಂದು ರಸ್ಕಿನ್ ಬಾಂಡ್ದು ಅಂತೇಳಿ ಒಂದು ಪದ್ಯ ಬರುತ್ತೆ, ಗ್ರ್ಯಾಂಡ್ಮಾ ಕ್ಲೈಮೇಟ್ರಿ ಅಂತ. ಅದ್ರ ಜೊತೆಗೆ ಕ್ವಾಲಿಟಿ ಆಫ್ ಮರ್ಸಿ ಅಂತೇಳಿ ಶೇಕ್ಸ್ಪಿಯರ್ದು ಎರಡು ಪೊಯಮ್ ಇವೆ. ಆ ಎರಡು ಪೊಯಮ್ಗಳನ್ನ ನಾನು ಮರದ ಮೇಲೆ ನಾಟಕ ಮಾಡಿಸ್ದೆ, English drama, 2 days lights and music drama. ಅದು 2 ಡೇಸ್ ಎಲ್ರಿಗೂ ಜನಮನಕ್ಕೆ ತಲುಪ್ತು, ಮಕ್ಕಳು ಎಲ್ಲ ಖುಷಿಪಟ್ಟರು. ಅದಾದ ನಂತರ ಸಿನಿಮಾಕ್ಕೆ ಇದನ್ನು ಸಿನಿಮಾ ಶಾರ್ಟ್ ಮೂವಿ ಯಾಕೆ ಮಾಡಬಾರ್ದು ಅಂತೇಳಿ ಅಲ್ಲಿಂದ ಶಾರ್ಟ್ ಮೂವಿಗಳು ಮಾಡಿ ಒಟ್ಟು ಈಗ 22 ಶಾರ್ಟ್ ಮೂವಿಗಳನ್ನ ಮಾಡಿದ್ದೀನಿ.
ಅಲ್ಲ, ಇದ್ರ ಜೊತೆಗೆ ನಮ್ಮ ವೀಕ್ಷಕರಿಗೆ ನೀವು ಆಂಗ್ಲ ಭಾಷೆಯಲ್ಲಿ ಮಾಡಿದ್ರಿ ಅಂದ್ರೆ ಅದು ಎಲ್ಲಿ, ಯಾವ ಶಾಲೆಯಲ್ಲಿ ಮಾಡಿದ್ರಿ?
ಹೌದು, ನಾವು ವಿದ್ಯಾಗಣಪತಿ ಶಾಲೆ ಮಕ್ಕಳು ಮತ್ತು ಪೇರೆಂಟ್ಸು ಸ್ಟೂಡೆಂಟ್ಸು ಅವ್ರನ್ನ ಇಟ್ಕೊಂಡು ಮಾಡೋಂಥದ್ದು.
ಅಲ್ಲ, ಇಲ್ಲಿ ಯಾವ ಜಾಗ?
ಇಲ್ಲಿ ಬಾಲ್ಭವನ ಇದೆಯಾ, ಮಂಡ್ಯ ಬಾಲ್ಭವನ, ಅದ್ರ ಮರ ಮಧ್ಯದಲ್ಲಿ ಒಂದು ಸೆಂಟ್ರ್ ಮರ ಇದೆ, ಆ ಮರನ ಬಳಸ್ಕೊಂಡು ಆ ನಾಟಕಗಳನ್ನ ಮಾಡಿದ್ವಿ.
ಮಂಡ್ಯ ಬಾಲಭವನ. ಮರದ ನಡುವೆನೇ ಕೂಡ
ಆ ನಾಡ ಪೂರ್ತಿ ಸ್ಟೇಜಿನ ಮರ.
ಇಷ್ಟೆಲ್ಲ ನಡುವೆ ಜೊತೆಗೆ ಕಿರುಚಿತ್ರನು ಹೇಳಿದ್ರಿ.
ಹೌದೌದು
ಆ ಕಿರುಚಿತ್ರಗಳು ಜೊತೆಗೆ ಹಿರಿತೆರೆ, ಕಿರಿತೆರೆ ಇವೆಲ್ಲಗಳು ಮಾಡಿದಿರಿ.
ಹೌದು, ಖಂಡಿತ.
ಇದರ ನಡುವೆ ನಿಮ್ಮ ಉಪನ್ಯಾಸಕ ವೃತ್ತಿ ಹೇಗೆ ನಡೀತಾ ಇದೆ ಸರ್?
ನಾನು ಹೇಳ್ದ್ನಲ್ಲ, ಎಲ್ಲ ಕಡೆ ದಾಖಲಾದಾಗ ನನ್ನ ಹೆಸರು ಮಾಡಿದೆ. ಆಗಾಗ ಸ್ಕೂಲ್ಗಳಲ್ಲಿ ಈ ಇಂಗ್ಲೀಷ್ ನಾಟಕಗಳನ್ನು ಮಾಡ್ತಾ ಜೊತೆಗೆ ಹಾಡುಗಳನ್ನು, ಇಂಗ್ಲೀಷ್ ಗ್ರಾಮರ್ ಹಾಡುಗಳನ್ನೆಲ್ಲ ಮಾಡ್ತಾ ಬಂದ್ನಲ್ಲ, ಈಸಿಯಾಗಿ ಕಲಿಸ್ತಾ ಬಂದ್ನಲ್ಲ. ಹಾಗಾಗಿ ಎಲ್ಲ ಕಡೆ ಮಕ್ಕಳುಗಳು, ಟೀಚರ್ಸ್ಗಳು, ಸರ್ ತುಂಬ ಚೆನ್ನಾಗಿದೆ, ಈ ಥರ ಮಾಡಿದ್ರೆ ಕಲಿಬೋದು ಸರ್ ಮಕ್ಕಳು ಅಂತ ಹೇಳಿದ್ರು. ಹಾಗಾಗಿ ಇಂಗ್ಲೀಷ್ ನಾಟಕಗಳನ್ನು ಫಸ್ಟು ಹಾಡುಗಳಲ್ಲಿ ದಾಖಲಿಸೋದು ಮೊದಲು ಕರ್ನಾಟಕದ ಮೊದಲಿಗ ಅಂತ ನಾನು ಹೆಮ್ಮೆಯಾಗಿ ಹೇಳ್ಕೊಳ್ತೀನಿ.
ನೀವು ಹೇಳಿದ್ರಿ, ನಮ್ಮ ವೀಕ್ಷಕರಿಗೆ ನಾನು ಇನ್ನೊಂದು ತಮ್ಮ ಮೂಲಕ ನೀವು ಹೇಳ್ಬೇಕು ಏನು ಅಂದ್ರೆ, ಹಾಡಿನ ಮೂಲಕ ಈ ಆಂಗ್ಲ ಭಾಷೆನ ಅಂದ್ರೆ ಬಹಳ ಉತ್ಸಾಹದಾಯಕವಾಗಿ ಕಲಿಯೋದಕ್ಕೆ ನೀವು ಎಂಕರೇಜ್ ಮಾಡಿದ್ದೀರ.
ಹೌದು ಹೌದೌದು, ಖಂಡಿತ ಸರ್, ಖಂಡಿತ.
ಒಂದು ತುಣುಕನ್ನ ಹೇಳ್ಬೋದಾ?
ಈಗ ನೋಡಿ, ಅಡ್ಜೆಕ್ಟಿವ್ಸ್ ಅಂತಿದೆ. ಅಡ್ಜೆಕ್ಟಿವ್ಸು ಪದಗಳಲ್ಲಿ ಯಾವುದು ಅಂತ ಗೊತ್ತಾಗಲ್ಲ. ಹಾಂ, noun, pronoun, verb, adverb, adjectives ಅಂತಿದೆ. ಆ ಅಡ್ಜೆಕ್ಟಿವ್ಸ್ಗಳನ್ನ ಹಾಡಲ್ಲಿ ಬಳಸ್ಕೊಳ್ತಾ ಹೋಗ್ತೀನಿ. ಎಕ್ಸಾಂಪಲ್ ನೋಡಿ, ಬ್ಯೂಟಿಫುಲ್ಲು ಫಿಗರು ಕಣೋ, ವಂಡ್ರ್ಫುಲ್ಲು ಕಲರು ಕಣೋ, ಲವ್ಲಿಯ ಫೇಸು ಅಟ್ರಾಕ್ಟಿವ್ ಮಾಡ್ತಾಳ್ ಕಣೋ, ನನ್ನನ್ನೇ ಕೊಲ್ತಾಳ್ ಕಣೋ. Adjective, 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 noun qualify an adjective. Adjective, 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 noun qualify an adjective. ಕಾಸ್ಟ್ಲಿಯ ಸೀರೆಯ ಉಟ್ಕೊಂಡು, ಹೈಲ್ಡ ಚಪ್ಲಿನ ಮೆಟ್ಕೊಂಡು, ಲಾಂಗೇರ ಉದ್ದನೆ ಬಿಟ್ಕೊಂಡು, ಬೋಲ್ಡಾಗಿ ಬರ್ತಾವಳ್ ಕಣೋ ನಮ್ಮೂರ ಮಾಡ್ರನ್ girl. Adjective, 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 noun qualify an adjectives. ನಾನೀಗೆಲ್ಲ ಬಳಸೋದೆಲ್ಲ ಆ ಪದಗಳೆಲ್ಲ ಅಡ್ಜೆಕ್ಟಿವ್ಸ್.
ತುಂಬ ಚೆನ್ನಾಗಿ ನಮಗೆ ವಿವರವಾಗಿ ಹಾಡಿನ ಮೂಲಕ ನಮ್ಮ ಆಂಗ್ಲ ಭಾಷೆಯ ಯಾವ ರೀತಿ ಸುಲಲಿತವಾಗಿ ಕಲಿಬೇಕು ಅನ್ನೋದನ್ನ ನಿಜವೂ ನಮ್ಮ ಜನಾರ್ದನ್ ಕೊಂಡ್ಲಿ ಅವರು ಹೇಳಿದ್ದಾರೆ. ಹಾಗೆ ಮುಂದುವರಿಸುತ್ತಾ ಸರ್, ನೀವು ಇಷ್ಟೆಲ್ಲ ಸಾಧನೆಗಳು ಮಾಡಿದ್ರಿ, ತಮಗೆ ಪ್ರಶಸ್ತಿ ಪುರಸ್ಕಾರಗಳು ಏನಾದರೂ ಲಭಿಸಿದೆಯಾ?
ಹೌದು ಸರ್, ಈಗ ಅನೇಕ ಸಂಘಟನೆಗಳು ನಮಗೆ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಉತ್ತಮ ಶಿಕ್ಷಕ ಪ್ರಶಸ್ತಿ, ಉತ್ತಮ ನಿರ್ದೇಶನ ಪ್ರಶಸ್ತಿ ಕೂಡ ನನಗೆ ಲಭಿಸಿದೆ ಸರ್.
ನಿಜವಾಗ್ಲೂ ಕೂಡ ಎಷ್ಟು ಸುವಿಸ್ತಾರವಾಗಿ ಹೇಳಿದ್ರಿ. ನಿಮ್ಮ ಕುಟುಂಬದ ಒಂದು ಪರಿಚಯ ಏನಾದ್ರು ಮಾಡ್ಕೋಬೋದಾ?
ಸರ್, ನನ್ನ ಕುಟುಂಬದಲ್ಲಿ ನನಗೆ ಒಬ್ಬ ಮಗ ಇದ್ದಾನೆ. ಅವನು ಇಂಗ್ಲೀಷ್ ಲೆಕ್ಚರಾಗಿ ಪ್ರೈವೇಟ್ ಕಾಲೇಜ್ನಲ್ಲಿ ವರ್ಕ್ ಮಾಡ್ತಿದ್ದಾನೆ. ಇನ್ನು ನನ್ನ ಮಿಸ್ಸಸ್ ಬಂದು ಆಕೆನೂ ಕೂಡ ಟೀಚರ್ ಆಗಿದ್ದಾಳೆ. ಈಗ ನಾನು ಹೇಳಿದ್ನಲ್ಲ, ನಾನು 21 ವರ್ಷಗಳ ಕಾಲ ಟೀಚಿಂಗ್ ಮಾಡಿ ಈಗ ರಿಟೈರ್ಡ್ ಆಗಿ 5 ವರ್ಷ ಆಯಿತು.
ನಿವೃತ್ತಿ ಜೀವನ.
ನಿವೃತ್ತಿ ಜೀವನ. ನಾನು ಸುಮ್ಮನೆ ಕೂತ್ಕೋತಾ ಇಲ್ಲ. ಅನೇಕ ಕಡೆ ಕರೀತಾರೆ, ಸ್ಕೂಲ್ಗೆ ಹೋಗ್ತೀನಿ, 2 ಡೇಸ್ ಪಾಠ ಮಾಡ್ತೀನಿ, ರಂಗ ಶಿಬಿರಗಳು ಮಾಡ್ತೀನಿ, ನಾಟಕಗಳು ಮಾಡಿಸ್ತೀನಿ, ಆಸೆ ಆಸೆ ಕಲೆಗಳ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ, ಆ್ಯಂಕರಿಂಗ್ ಮಾಡಿಸ್ತೀನಿ. ಹೀಗೆ ಅನೇಕ ಕಾರ್ಯಕ್ರಮಗಳು ತೊಡಸ್ಕೊಂಡು ನಾನು ಎಲ್ಲೂ I never sit idle in my life.
Super sir. ಹಾಂ, ನಿಜವಾಗ್ಲೂ ಕೂಡ ನಮ್ಮ ಈ ಮಂಡ್ಯದ ಕುವರ ಜನಾರ್ದನ್ ಕುಡ್ಲೆ ಅವರು ಅವರ ಎಲ್ಲ ಜೀವನದ ಎಲ್ಲ ವಿಷಯಗಳನ್ನು ಹಾಗೆ 58 ಗಂಟೆಗಳ ಕಾಲ ಆಂಗ್ಲ ಭಾಷೆ ಬೋಧನೆ ಮಾಡಿದ್ದಾರೆ. ಅವರ ಈ ಎಲ್ಲ ಪಯಣಗಳು ಸುಖಕರವಾಗಲಿ ಎಂದು ನಮ್ಮ ವಾಹಿನಿ ಮೂಲಕ ಅವರಿಗೆ ಅಭಿನಂದನೆ ಹೇಳೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಇಲ್ಲಿವರೆಗೂ Parva TVಯ ವಿಶೇಷ ಕಾರ್ಯಕ್ರಮ ಮುಂದುವರ್ತಾನೆ ಇರ್ತದೆ. ಇದೇ ರೀತಿ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನ ನೋಡ್ತಾನೆ ಇರಿ. ನಾನು ನಿಮ್ಮ ನಾರಾಯಣ ಸ್ವಾಮಿ. ನಮಸ್ಕಾರ. ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ.
ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡ ಯಾಕೆ? ಬನ್ನಿ, First Cry Intellitats Pre School Day Care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.